ಅಂದರೆ 50 ದಿವಸದ ಸಂಭ್ರಮ ಅಂದರೆ ತುಂಬ ಖುಷಿಯ ಸಂಭ್ರಮ ಅನ್ನುತ್ತಾ ಅಲ್ಲ. ಅಂದರೆ ದೊಡ್ಡ ಕಮರ್ಷಿಯಲ್ ಆಗಿ ನಮ್ಮ ಸಿನಿಮಾ ದೊಡ್ಡ ಸಕ್ಸಸ್ ಆಗಿದೆ ಅಥವಾ ನೂರಾರು ದಿವಸ ಓಡಿದೆ ಅನ್ನೋದಕ್ಕಿಂತನೂ ನಿಮ್ಮೆಲ್ಲರ ಸಹಕಾರ ಜೊತೆಗೆ ಪ್ರತಿಯೊಬ್ಬ ಮಾಧ್ಯಮ ಮಿತ್ರರು ಮತ್ತು ನೋಡಿದಂತಹ ನಮ್ಮ ಪ್ರೇಕ್ಷಕರು ನಮ್ಮ ಸಿನಿಮಾದ ಬಗ್ಗೆ ಅತ್ಯಂತ ದೊಡ್ಡ ಮಟ್ಟದ ಒಂದು ಕ್ರಿಟಿಕ್ಸ್ ಕೊಟ್ಟಿದ್ದಾರೆ. ಅಂದರೆ ಒಂದು ಒಳ್ಳೆ ಸಿನಿಮಾ, ಒಂದು ಒಳ್ಳೆ ಪ್ರಯತ್ನ, ಖಂಡಿತವಾಗೂ ಈ ಥರ ಸಿನಿಮಾಗಳು ಬರಬೇಕು ಅಂತ ನಿಮ್ಮ ಸಹಕಾರನ ಯಾವುದೇ ಕಾರಣಕ್ಕೂ ಯಾವತ್ತೂ ಕೂಡ ಮರೆಯೋದಕ್ಕಾಗಲ್ಲ. ಯಾಕೆಂದರೆ ಕಮರ್ಷಿಯಲಿ ಗೆಲುವು ಸೋಲು ಹತ್ತಾರು ಕಾರಣಗಳಿರುತ್ತೆ. ಒಂದು ಸಿನಿಮಾ ಗೆಲ್ಲೋದಕ್ಕೆ ಒಂದೊಂದು ಸಾರಿ ಏನಾಗುತ್ತೆ ಅಂದರೆ ಟೈಮು, ಅಥವಾ ನಾನು ಸಿನಿಮಾ ರಿಲೀಸ್ ಮಾಡಿದಂಥ ಟೈಮ್ ಸ್ವಲ್ಪ ಎಕ್ಸಾಮ್ಗಳಿತ್ತು, ಅಥವಾ ಎಲೆಕ್ಷನ್ನು, IPL, ಈ ಥರದ ಹತ್ತಾರು ಕಾರಣಗಳಿತ್ತು. ಅವೆಲ್ಲವನ್ನೂ ಮೀರಿ ನಮ್ಮ ಜನ ಕೂಡ ಥಿಯೇಟ್ರಿಗೆ ಬರೋವಂಥ ಮನಸ್ಸು ಸ್ವಲ್ಪ ಕಡಿಮೆ. ಅಂದರೆ ದೊಡ್ಡ ದೊಡ್ಡ ಸ್ಟಾರ್ಗಳಿಗೆ ಬರೋಷ್ಟು ಈಸಿಯಾಗಿ ಹೊಸಬ್ರಿಗೆ ಅಥವಾ ಒಂದು ಹೊಸ ಕಂಟೆಂಟ್ ಇದ್ದಾಗ ಆ ಒಂದು ಕ್ರೇಜಲ್ಲಿ ಬರೋವಂಥದ್ದು ಕಡಿಮೆ. ಆದರೂ ಕೂಡ ನಾನಿವತ್ತು ಎಲ್ಲೇ ಓಡಾಡಲಿ ಹತ್ತಾರು ಜನ ಗುರುತಿಸ್ತಾರೆ. ಅವೆಲ್ಲವನ್ನೂ ಮೀರಿ ನಿಮ್ಮ kerebete ಸಿನಿಮಾ ತುಂಬ ಒಳ್ಳೆಯ ಒಂದು ಸಿನಿಮಾ, ಒಂದು ಒಳ್ಳೆ ಪ್ರಯತ್ನ ಮಾಡಿದ್ದೀರಾ ಅಂತ ಹೇಳಿ ಹತ್ತಾರು ಜನ ಒಂದು ಶಬಾಷ್ಗಿರಿ ಕೊಡ್ತಾರಲ್ಲ, ಅದು ಕೂಡ ಒಂದು ದೊಡ್ಡ ಗೆಲುವಿದ್ದಾಗೆ. ಆ ಒಂದು ಗೆಲುವು ಸದಾ ಒಂದಿಷ್ಟು ವರ್ಷನಾದರೂ ನೆನಪಿರ್ಬೇಕು. ಯಾಕೆಂದರೆ ಒಂದು ಸಿನಿಮಾ ರಿಲೀಸ್ ಆದ ನಂತರ ಎಲ್ಲವೂ ಕೂಡ ದುಡ್ಡಲ್ಲೇ ಅಳೆಯೋದಕ್ಕಾಗಲ್ಲ. ಕೆಲವು ಭಾವನೆಗಳಿಂದ, ಕೆಲವು ಕ್ವಾಲಿಟಿಯಿಂದ, ಕೆಲವು ಗೆಲುವು ಅನ್ನೋದು ಸುಮಾರಷ್ಟು ಹಂತಗಳಲ್ಲಿ ಅಳೆಯುವಂಥ ಒಂದು ಪರಿಸ್ಥಿತಿ ಬರುತ್ತೆ. ಇವತ್ತು ನನ್ನದು ಒಂದು ಕ್ವಾಲಿಟಿ ಮೇಲೆ ಅಳೆದಂಥ ಸಿನಿಮಾ, ದುಡ್ಡಿನಕ್ಕಿಂತನೂ ಕ್ವಾಲಿಟಿ ನಂದು ಒಂದು ಒಳ್ಳೆ ಸಿನಿಮಾ ಆಗಿತ್ತು. ಹಾಗಾಗಿ ಆ ಒಂದು ನೆನಪಿನ ಕಾಣಿಕೆ ಅಂದರೆ ಈಗ ಅಂದ್ಕೊಳ್ಬೋದು 50 ದಿವಸ ಅಂತ ಅಂದ್ಕೊಳ್ಳೋ, 50 ದಿವಸ ಮುಂಚೆ ಥರ ಒಂದೇ ಥಿಯೇಟ್ರಲ್ಲಿ ಓಡ್ತಾ ಅಂತ, ಹಾಗಂತ ಅಲ್ಲ. ಕರ್ನಾಟಕದ ಸುಮಾರಷ್ಟು ಚಿತ್ರಮಂದಿರಗಳಲ್ಲಿ 50 ದಿವಸದ ತನಕನೂ ಇತ್ತು. ಬೆಂಗಳೂರಿನಲ್ಲಿ ಸುಮಾರಷ್ಟು ಮಾಲ್ಗಳಲ್ಲಿ 50 ದಿವಸದ ತನಕನೂ ಇತ್ತು. ಇವತ್ತು ಕೂಡ ಶಾಪುರ ಇರ್ಬೋದು, ಸುಮಾರಷ್ಟು ಒಂದು 8-10 ಸೆಂಟ್ರಲ್ಲಿ ಈಗ ಪ್ರೆಸೆಂಟ್ ಈ ವೀಕ್ ಕೂಡ ಇದೆ. ಅಂದರೆ ಆ ಒಂದು ನೆನಪು, ಖುಷಿ ಒಂದು ಮೊಮೆಂಟೋ ಮುಖಾಂತರ ಎಲ್ಲರಿಗೂ ಕೂಡ ತಲುಪಿಸೋಣ ಅಂತ ಹೇಳಿ, ಅಂದರೆ ನಮ್ಮ ಸಿನಿಮಾದಲ್ಲಿ ಕೆಲಸ ಮಾಡಿದಂತಹ ಟೆಕ್ನಿಷಿಯನ್ಸ್, ಕೆಲವು ಮೇಜರ್ ಆರ್ಟಿಸ್ಟು ಎಲ್ಲರಿಗೂ ಕೂಡ, ಅಥವಾ ನಮಗೆ ಸಹಕಾರ ಮಾಡಿದಂತಹ ನಮ್ಮ ಶಶಾಂಕ್ ಸರ್ ಇದ್ದಾರೆ, ದಯಾಳ್ ಸರ್ ಇದ್ದಾರೆ, ಉದಯ್ ಮೆಹ್ತಾ ಸರ್ ಇದ್ದಾರೆ, ಈ ಥರ ಸುಮಾರಷ್ಟು ಜನ ನಮ್ಮ ಸಿನಿಮಾ ರಿಲೀಸ್ ಆದ ನಂತರ ನಮ್ಮನ್ನು ಬೆಂತಟ್ಟಿ, ಅಂದರೆ ನೀವೊಂದು ಒಳ್ಳೆ ಪ್ರಯತ್ನ ಮಾಡಿದ್ದೀರಾ, ಖಂಡಿತವಾಗೂ ಇದರಿಂದ ಎದೆಗುಂದ ಅಂಥದ್ದಿಲ್ಲ. ಸಿನಿಮಾ ಒಂದು ಸ್ವಲ್ಪ ಅಂದ್ಕೊಂಡ ರೀತಿ ಆಗಿಲ್ಲ ಅಂದರೂ ನೀವು ಯಾರೂ ಹೆದರ ಅಂಥದ್ದಿಲ್ಲ, ಒಂದು ಒಳ್ಳೆ ಸಿನಿಮಾ ಮಾಡಿದ್ದೀರಾ ಅಂತ ಹೇಳಿ ಇವರೆಲ್ಲರೂ ಕೂಡ ಒಂದು ಸಹಕಾರ, ಸುಮಾರಷ್ಟು ಜನ ಸಹಕಾರ ಇದೆ. ಆ ಸಹಕಾರಗಳಲ್ಲಿ ನಮ್ಮ ಸಿನಿಮಾ ನೋಡಿ ನಮ್ಮನ್ನು ಮೆಚ್ಚಿದಂಥ ಸುಮಾರಷ್ಟು ಜನದಲ್ಲಿ ಎಲ್ಲರನ್ನೂ ನನಗೆ ಕರೆಯೋದಕ್ಕಾಗಿಲ್ಲ. ಹಾಗಾಗಿ ನಮ್ಮ ಈ ಒಂದು ಕರೆಗೆ ಏನಂದರೆ ಸರ್ಗೆ ಹೇಳಿದೆ, ಒಂದು 50ನೇ ದಿವಸದ ಇದು ಮಾಡ್ತಿದ್ದೀನಿ ಸರ್, ದಯಮಾಡಿ ಒಂದು ನೆನಪಿನ ಕಾಣಿಕೆ ಕೊಡುವಂಥ ಒಂದು ಕಾರ್ಯಕ್ರಮ, ನೀವೆಲ್ಲರೂ ಬರಬೇಕು ಅಂತಂದಾಗ ತುಂಬ ಖುಷಿಯಾಗಿ, ಇಲ್ಲ ಗೌರಿ ಒಳ್ಳೆ ಕೆಲಸ ನೀನು ಮಾಡ್ತಾ ಇರೋದು, ಖಂಡಿತವಾಗೂ ಯಾವತ್ತೂ ಏನು ಅಂತ ಹೇಳು ಅಂತಂದರು. ಖಂಡಿತವಾಗೂ ಬಂದು ಇವರೆಲ್ಲರೂ ಒಂದು ಸಹಕಾರಕ್ಕೆ ಒಂದು ನೆನಪಾಗಿ ಉಳಿಲಿ ಅಂತೇಳಿ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀನಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.